Hi friends, welcome back to Sirikeshava Kannada vlogs. ಇವಾಗ ನಾವು ಜಾತ್ರೆಗೆ ಹೋಗಿದ್ವಿ. ಜಾತ್ರೆ ವಿಡಿಯೋ ಹಾಕ್ತಾ ಇದ್ದೀನಿ. ಎಲ್ಲಿ ಅಂತಂದರೆ ಚುಂಚನಕಟ್ಟೆ ರಾಮದೇವ್ರ ದೇವಸ್ಥಾನ ಇದೆ. ರಾಮದೇವ್ರ ದೇವಸ್ಥಾನದ್ದು ಇವತ್ತು ತೇರಿತ್ತಲ್ವ, ಹಬ್ಬ ಕಳೆದ ಮಾರನೇ ದಿನ, ಸಂಕ್ರಾಂತಿ ಹಬ್ಬ ಆದ ಮಾರನೇ ದಿನ ಅಲ್ಲಿ ಪ್ರತಿ ವರ್ಷ ತೇರಿರುತ್ತೆ. ಅಲ್ಲಿಗೆ ಹೋಗಿದ್ವಿ. ನೀವು ನೋಡ್ಬೋದು. ಆಮೇಲೆ ಮತ್ತು ನೀವು ಯಾರಾದರೂ ಹೋಗಿದ್ರೆ ನಮಗೆ ಹೇಳಿ. ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ರಾಮದೇವ್ರದ್ದು ರಥೋತ್ಸವ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ನಾನು ತೇರ್ಗೆ ಹೋಗಿದ್ದು. ಮುಂಚೆ ಎಲ್ಲ ಏನು ಹೋಗ್ತಿರ್ಲಿಲ್ಲ ಯಾವಾಗಲೂ. ಅಂದರೆ ದೇವಸ್ಥಾನಕ್ಕೆಲ್ಲ ಹೋಗಿದ್ದೀನಿ. ಒಂದು ವಿಡಿಯೋ ಕೂಡ ಹಾಕಿದ್ದೀನಿ ರಾಮಂದಿರದ ಬಗ್ಗೆ, ರಾಮದೇವ್ರ ದೇವಸ್ಥಾನದ ಬಗ್ಗೆ. ತುಂಬ ಐತಿಹಾಸಿಕ ದೇವಸ್ಥಾನ ಇದು. ನಾನು ಕೂಡ ಇದೇ ಫಸ್ಟ್ ಟೈಮು ತೇರು ಎಳೆಯೋದನ್ನು ನೋಡಿದ್ದು. ಪ್ರತಿಯೊಬ್ಬರು ಹಣ್ಣು ಜವನ ಎಲ್ಲನೂ ಎಸಿತಾ ಇರ್ತಾರೆ ತೇರ್ ಮೇಲೆ. ಅಷ್ಟು ತುಂಬ ಜನ ಕೂಡ ಇದ್ದರು ಅಲ್ಲಿ. ಇಲ್ಲಿ ನನ್ನ ತಂಗಿ ಮನೆ ಇರೋದ್ರಿಂದ ನಾನು ನನ್ನ ತಂಗಿ ಮನೆಗೆ ಹೋಗಿದ್ವಿ. ಹಾಗೆ ತೇರು ನೋಡಿಕೊಂಡು ಎಲ್ಲ ಹೋದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ, ಎಷ್ಟು ಜನ ಇರ್ತಾರೆ ಅಷ್ಟು ಜನ ಇದ್ದರು. ಅಂದರೆ ತೇರು ಅಂದಮೇಲೆ ಸಾಮಾನ್ಯವಾಗಿ ಜನ ಇರ್ತಾರೆ ಅಲ್ವಾ, ಆ ಥರ ತುಂಬ ಜನ ಕೂಡ ಇದ್ದರು. ಈ ಥರ ಹಣ್ಣು ಜವನ ಎಸಿತಾರೆ. ನೆಕ್ಸ್ಟ್ ಟೈಮ್ ಯಾರ್ಯಾರು ಹೋಗಿಲ್ಲ, ನೆಕ್ಸ್ಟ್ ಟೈಮು ಸಂಕ್ರಾಂತಿ ಹಬ್ಬ ಬರುತ್ತೆ ನೋಡಿ, ಮಾರನೇ ದಿನವೇ ಇದು ರಥೋತ್ಸವ ನಡೆಯೋದು. ಹೋಗಿ ಅಲ್ಲಿ ಪಕ್ಕದಲ್ಲಿ ಕಾವೇರಿ ಹೊಳೆನೂ ಇದೆ, ನೋಡ್ಬೋದು. ಎಲ್ಲ ಚೆನ್ನಾಗಿದೆ. ಚುಂಚನಕಟ್ಟೆ ಅಂತೂ ತುಂಬ ನೋಡೋದಕ್ಕೆ ಚೆನ್ನಾಗಿದೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.